ನಮಸ್ಕಾರ ರೀ ನಮ್ಮ ಮಂದಿಗೆಲ್ಲ ನಮಸ್ಕಾರ. ನೋಡಿರಿ, ನಾವಂತೂ ಏಪ್ರಿಲ್ ಹತ್ತನೇ ತಾರೀಕು ಚಾಟ್ನಿ ಅಂದಿದ್ದೇವೆ ರೀ. ಸ್ವಲ್ಪ ಒಂದು ಎರಡು ದಿವ್ಸ ಹೆಚ್ಚು ಕಡಿಮೆ ಆಗಂಗೆ ಕಾಣಿಸ್ತದೆ ರೀ ನಮ್ಮ ಪ್ಲಾಟ. ಯಾಕಂತಂದ್ರೆ ಸ್ವಲ್ಪ ಹಾಗೆ ಬೇರೆ ಕೆಲಸ ಇತ್ತು ರೀ, ಕೆಲಸ ಸಲುವಾಗಿ ಲೇಟ್ ಆಗಂಗೆ ಕಾಣಿಸ್ತದೆ. ಸ್ವಲ್ಪ ಲೇಬರು ಬರ್ಲಿಕ್ಕೆ ಒಂದು ಎರಡು ದಿವ್ಸ ಹೆಚ್ಚು ಕಡಿಮೆ ಮಾಡಂಗೆ ಕಾಣಿಸ್ತದೆ ರೀ. ಹಾಗಾಗಿ ಏನದ ಹನ್ನೆರಡರ ಒಳಗೆ ಹೊರ್ಗೆ ಹೊಡೆದಿರ್ತೀನಿ ಚಾಟ್ನಿ. ನೋಡಿರಿ, ನೀವು ಸಾಕಷ್ಟು ರೈತರು ನನಗೆ ವಾಟ್ಸಪ್ ಫೋಟೋ ಕಳಿಸಿದ್ರಿ. ಪ್ಲಾಟ್ ನೋಡಿರಿ ಹೆಂಗದ ನಂದು. ಒಂದು ತಿಂಗಳು ರೆಸ್ಟ್ ಅಂದ್ರೆ ಈ ರೀತಿ ರೆಸ್ಟ್ ಕೊಡ್ಬೇಕು ನಾವು. ಇದು ನೋಡಿರಿ, ಇದು ಎಲ್ಲ ಕೂಡಿ ತಪ್ಪಲೆಲ್ಲಿ ಅದ. ಏ ಹಂಗೆ ಎಂಟು ದಿವ್ಸಿಗೊಮ್ಮೆ ಅರ್ಧ ತಾಸು ನೀರು ಬಿಟ್ಕೊಂಡೀನಿ ರೀ ನಾ. ಅದ್ರ ಬಿಟ್ರೆ ಒಂದು ಹನಿ ಜಾಸ್ತಿ ನೀರು ಕೊಟ್ಟಿಲ್ಲ ನಾ. ಹಾಗಾಗಿ ಏನದ ಈಗ ಸದ್ಯಕ್ಕೆ ನಾವು ಯೂಟ್ಯೂಬ್ ಒಳಗೆ ರೀ ಭಾಳಷ್ಟು ರೈತರ ಕಮೆಂಟ್ಸು ಅದೇ ಆಗಿಬಿಡ್ತು. ಆಮೇಲೆ ಈಗ ಸದ್ಯಕ್ಕೆ ಏನಾಯ್ತು ರೀ, ಏಪ್ರಿಲ್ ಚಟ್ನಿ ಕೆಲವೊಂದು ರೈತರು ಏನು ಮಾಡಿದಾರೆ ರೀ, ಫೋನ್ ಮಾಡಿದ್ರು. ಫೋನ್ ಮಾಡಿ ನೋಡಿರಿ, ನಮ್ಮ ನೀರು ಹಿಂಗೆ ಅದಾವ, ನಮ್ಮ ಜಮೀನು ಈ ರೀತಿ ಅದ, ನಮ್ಮದು ಮಣ್ಣು ಜಾಸ್ತಿ ಅದ, ನೀರು ಕಡಿಮೆ ಅದಾವ, ನೀರು ಜಾಸ್ತಿ ಅದಾವ, ಮತ್ತು ನಾವು ಯಾವ ರೀತಿ ಇದಕ್ಕೆ ಮ್ಯಾನೇಜ್ಮೆಂಟ್ ಮಾಡಿದ್ರೆ ನಮಗೆ ಏಪ್ರಿಲ್ ಟೈಮ್ದಾಗ ಕಡ್ಡಿ ಆಗ್ತಾವ, ಮತ್ತು ನೀವು ಕಡಿಮೆ ಟೈಮ್ದಾಗ ನಿಮಗೆ ಪ್ಲ ಇದೇ ಪ್ಲಾಟ್ ತೋರ್ಸಾಕತ್ತೀನಲ್ರಿ. ಇದು ಇವತ್ತು ಎರಡು ತಾಸು ನೀರಿನ ಒಳಗೆ ಐದು ಟನ್ ಮನುಕ್ ಬೆಳ್ಕೊಂಡೀನಿ ರೀ ನಾ. ಅಕ್ಟೋಬರ್ ಚಾಟ್ನಿ ಮಾಡೋ ಮಾಡೋದು ಸ್ಟಾರ್ಟಿಂಗ್ ಹಿಡ್ಕೊಂಡು ನಿಮ್ಗೆ ಹಿಂದೆಲ್ಲ ವಿಡಿಯೋಗಳು ನೋಡಿದ್ರೆ ನಿಮ್ಗೆ ಗೊತ್ತಿರ್ತದೆ ರೀ, ತೋರ್ಸ್ಕೊತೆ ಬಂದೀನಿ ನಾನು. ಮತ್ತು ಹಾಗಾಗಿ ಅಟ್ಟೆ ಕಡಿಮೆ ನೀರಿನ ಒಳಗೆ ನನಗಿನ್ನ ಅಷ್ಟೇ ನಾ ಏನು ಅವಾಗ ಇದ್ವಲ್ಲ ರೀ ನೀರು, ಈಗೂ ಅಷ್ಟೇ ಅದಾವೆ, ಜಾಸ್ತಿ ಇಲ್ಲ ಕಡಿಮೆ ಇಲ್ಲ. ಅಷ್ಟೇ ಒಳಗೆ ನಂದು ಮೂರುವರೆ ಎಕರೆ ಏನದ ಕಡ್ಡಿ ಮಾಡ್ಕೋಬೇಕಾಗ್ಯದ ಅಷ್ಟು ನೀರಿನ ಒಳಗೆ. ಈಗ ಭಾಳಷ್ಟು ರೈತರು ಹೇಳಿದ್ರು, ಇಲ್ರಿ ನಮಗೆ ನೀರು ಸಾಕು ಮಟ್ಟ ಅದಾವ, ನೀರಿಂದ ಏನು ತೊಂದ್ರೆ ಇಲ್ಲ, ಈಗೇನದ ನಮ್ಗೆ ಅದಕ್ಕೆ ತಕ್ಕಂತೆ ನಮಗೆ ಚಾರ್ಟ್ ಬೇಕು. ಆಮೇಲೆ ನಮ್ಮದು ಮಣ್ಣು ಎರಡು ಫೂಟ ಗುಂಬದ ರೀ, ನಮ್ಮದು ಮಡ್ಡಿ ನೆಲ ಅದ, ನಮ್ಮದು ಮಡ್ಡಿ ಅಂದ್ರೆ ನಾವು ಗರ್ಸ ಜಾಸ್ತಿ ಮಣ್ಣು ಕಡಿಮೆ ಇರ್ತದಲ್ಲ ರೀ ಅಂಥದ್ದು ನಾವು ಗುಡ್ಗಾಡು ಪ್ರದೇಶದಾಗ ಮಾಡೀವಿ ರೀ. ಹೀಗೆಲ್ಲ ಹೇಳಿದ್ರಿ ಅವರು. ಇವ್ರು ಹೆಂಗೆ ಈ ರೀತಿ ಎಲ್ಲ ಹೇಳಿದ್ರಿ ಅವರು. ಅವ್ರವ್ರ ತಕ್ಕಂತೆ, ಅವ್ರ ಮಣ್ಣಿನ ತಕ್ಕಂತೆ, ಆಮೇಲೆ ಅವ್ರ ಏರಿಯಾಗೆ ತಕ್ಕಂತೆ ನಾವು ಚಾರ್ಟ್ ಮಾಡಿ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಫೋನ್ದಾಗ ಮಾತಾಡಿ ಹೇಳಕ್ಕೆ ನನಗಿದು ಏನಾಗ್ಬಿಡ್ತು ರೀ, ದಿನವಿಡೀ ಕೆಲಸ ಆಗಿಬಿಡ್ತು ನನಗಿದು. ಆ ವಿಡಿಯೋ ಇದು ನಿಮ್ಗೆ ಯೂಟ್ಯೂಬ್ ಒಳಗೆ ಏಪ್ರಿಲ್ ಚಾಟ್ನಿದು ವಿಡಿಯೋ ಮಾಡಿ ನನಗೆ ಹೇಳೋಕ್ಕಾಗಲಿಲ್ಲ ರೀ. ಆಮೇಲೆ ಮಾಡ್ತೀನಮ್ಮ, ಅದು ಹೇಳೋಕ್ಕಾಗಲಿಲ್ಲ ರೀ ನನಗೆ ನಿಮ್ಗೆ. ಈಗ ಸದ್ಯಕ್ಕೆ ನೋಡಿರಿ, ಎಲ್ಲ ಆಲ್ರೆಡಿ ಭಾಳಷ್ಟು ರೈತರು ಏನದ ಚಾಟ್ನಿ ಮಾಡೀರಿ. ಐದು ದಿವಸ, ಹತ್ತು ದಿವಸ, ಹದಿನೈದು ದಿವಸ ಇಷ್ಟೇ ಪ್ಲಾಟ್ಗಳು ಅದಾವೆ ರೀ, ಜಾಸ್ತಿ ಏನಾಗಿಲ್ಲ. ಆಗ ಅದ ರೀ, ಯಾಕಂದ್ರೆ ಮಾರ್ಚ್ ಇಪ್ಪತ್ತನೇ ತಾರೀಕಿನ ಹಿಡ್ಕೊಂಡು ಚಾಟ್ನಿ ಮಾಡ್ಕೊಂಡಾರ. ಹಾಗಾಗಿ ಏನದ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ದಿವ್ಸಿನ ಒಳಗೆ ಹೊರಗೆ ಪ್ಲಾಟ್ಗಳು ಅದಾವೆ ರೀ ಈಗ ಸದ್ಯಕ್ಕೆ. ಈಗ ನಾ ಚಾರ್ಟ್ ವಿಷಯ ಏನಂದರೆ ಆಲ್ರೆಡಿ ಗೊತ್ತದ. ಈಗ ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಪ್ಲಾಟಿನವರೇ ಜಾಸ್ತಿ ನನ್ನ ಜೊತೆ ಕಾಂಟ್ಯಾಕ್ಟ್ ಇದ್ದೀರಿ. ಅದಕ್ಕಂತಲೂ ಒಂದು ಹತ್ತು ಹನ್ನೆರಡು ವರ್ಷ ಬೆಳೆದಂಥ ರೈತರು ಕಾಂಟ್ಯಾಕ್ಟ್ ಇದ್ದೀರಿ. ನಿಮಗೆಲ್ಲ ಚ ಏಪ್ರಿಲ್ ಚಾಟ್ನಿ ಅಂದ್ರೆ ಅದು ಪೂರ್ವ ಸಿದ್ಧತೆ ಹೆಂಗಿರ್ತದೆ, ನಾವು ಯಾವ ರೀತಿ ಮಾಡ್ಕೋಬೇಕು, ನಾವು ನೀರು ಕಡಿಮೆ ಇದ್ದಾಕ್ರಿ ಏನು ಮಾಡಬೇಕು, ನೀರು ಜಾಸ್ತಿ ಇದ್ದಾಕ್ರಿ ಏನು ಮಾಡಬೇಕು, ಆಮೇಲೆ ಅದ್ರ ಬಗ್ಗೆ ಡಿಟೇಲ್ ಎಲ್ಲ ಒಂದು ಸ್ವಲ್ಪ ಆಲ್ಮೋಸ್ಟ್ ಆಲ್ ನಿಮ್ಗೊಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಮಾಹಿತಿ ಇರ್ತದೆ ರೀ. ಕೆಲವೊಂದು ಪ್ರಮಾಣಗಳು ಆಗುವಂಥ ಹಂತದ ಕೆಲಸ ಏನಿರ್ತದೆ ಅಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರ್ತದೆ. ಹಾಗಾಗಿ ಏನದ, ನಾವು ಈಗ ಸದ್ಯಕ್ಕೆ ನೋಡಿರಿ ನಮ್ಮ ನೀರಿನ ಅಂದಾಜಿನ ತಕ್ಕಂತೆ ಚಾಟ್ಗಳು ಸಪ್ರೇಟ್ ಸಪ್ರೇಟ್ ಆಗಿರ್ತಾವೆ. ನನ್ನ ನೀರಿನ ತಕ್ಕಂತೆ ನಾ ಅಷ್ಟೇ ನೀರಿನ ಒಳಗೆ ನಾನು ದ್ರಾಕ್ಷಿ ಬೆಳೆದೆ ಅಂತ ನಿಮ್ಗೆ ಹೇಳಿದೆ ರೀ, ಅದ್ರ ಚಾಟೆ ಬೇರೆ ಬರ್ತದೆ. ಹಾಗಾಗಿ ನಾವು ಈಗ ಸದ್ಯಕ್ಕೆ ನೋಡಿರಿ, ನಾವು ಚಾಟ್ನಿ ರೀ ಏಪ್ರಿಲ್ ಚಾಟ್ನಿ ಮಾಡ್ಲಿಕ್ಕೆ ಒಂದು ಡೇಟ್ ಫಿಕ್ಸ್ ಮಾಡ್ತೀವಿ. ಒಂದು ಹತ್ತು ಅಥವಾ ಐದು ತಾರೀಕು ಏಪ್ರಿಲ್ ಅಥವಾ ಒಂದನೇ ತಾರೀಕು ಹಿಂಗೆ ನಾವು ಡೇಟ್ ಫಿಕ್ಸ್ ಮಾಡ್ತೀವಿ. ಫಿಕ್ಸ್ ಮಾಡಿದ ನಂತರ ನಮ್ಮ ನಮ್ಮ ಚಾಟಿನ ಪ್ರಕಾರ ಏನು ಮಾಡ್ತೀವಿ ರೀ ನಾವು, ಈಗ ಫಸ್ಟ್ ಐದು ದಿವ್ಸ ಇರ್ಲಕ್ಕಾಗೆ ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಯಾಕಂತಂದ್ರೆ ಒಂದು ತಿಂಗಳ ರೆಸ್ಟ್ ಕೊಟ್ಟಿರ್ತೀವಿ ರೀ. ಒಂದು ತಿಂಗಳು ರೆಸ್ಟ್ ಕೊಡೋದ್ರಿಂದ ಏನಾಗ್ಬಿಟ್ಟಿರ್ತೇವೆ, ಗುಂಡಿಗಳು ಬಂದಾಗಿರ್ತಾವೆ. ಕೆಲವೊಂದು ಗುಂಡಿಗಳು ಹುಚ್ಚಿ ಹೋಗಿರ್ತಾವೆ. ಆಮೇಲೆ ಡ್ರಿಪ್ ಏನಾಗ್ಬಿಡ್ತದೆ ರೀ, ಒಂದು ಸ್ವಲ್ಪ ಗುಂಡಿಗೊಳಗೆ ಇಲ್ಲಿ ನೋಡ್ರಿ, ಈಗ ನಮ್ಮಲ್ಲಿ ಆಲ್ಮೋಸ್ಟ್ ಆಲ್ ಕಾಣಿಸ್ತಾವೆ ರೀ. ಈ ಗುಂಡಿ ತುದಿಗೆ ಏನದಾವಲ್ಲ ರೀ, ಬೆಳ್ಳಗಿನ ಪೌಡ್ರ್ ಬಂದು ಮಾಯ್ದು ಹೋಗಿಬಿಟ್ಟಿರ್ತಾವೆ, ಮಾಯ್ದು ಹೋಗಿಬಿಟ್ಟಿರ್ತಾವೆ. ಈಗ ನೀವು ನೀರು ಚಾಲೂ ಮಾಡಿ ಡ್ರಿಪ್ ಚೆಕ್ ಮಾಡ್ಕೋಬೇಕು. ಅಂಥ ಟೈಮ್ದಾಗ ಅದು ಅನ್ನೆಲ್ಲ ಕ್ಲೀನ್ ಮಾಡ್ಲಿಕ್ಕೆ ನಾವೇನದ ನಾಲ್ಕರಿಂದ ಐದು ದಿವಸ ಅಡ್ವಾನ್ಸ್ ಆಗಿ ಡ್ರಿಪ್ ಮೂಗ್ನಾಗ ಫಾಸ್ಫರಿಕ್ ಆ್ಯಸಿಡ್ ಕೊಡ್ತೀವಿ ರೀ. ಫಾಸ್ಫರಿಕ್ ಆ್ಯಸಿಡ ಒಂದು ಎಕರೆಗೆ ನಾಲ್ಕು ಲೀಟ್ರ್ ದರ ಕೊಟ್ಬಿಟ್ಟಿರ್ತೀವಿ. ಇದು ಎಲ್ಲರೂ ಮಾಡ್ತಾರೆ ರೀ, ಒಬ್ಬರೇ ಅಲ್ಲ, ಎಲ್ಲ ರೈತರು ಮಾಡ್ತಾರೆ ಇದು. ಈ ರೀತಿ ಮಾಡಿ ಏನದ ಅದನ್ನು ಡ್ರಿಪ್ ಕ್ಲೀನ್ ಮಾಡ್ತಾರೆ. ಆಮೇಲೆ ನೀರು ಆಮೇಲೆ ನೀರು ಹಿಡಿದು ಇಟ್ಕೋಬೇಕು. ಆಮೇಲೆ ನಮ್ಮ ಗಿಡಕ್ಕೆ ಹೊಳ್ಳಿ ಶಕ್ತಿ ಬರ್ಬೇಕು ನೀರು ಎಲ್ಲ ಥರ ಎಲ್ಲ ಕುಗ್ಗಿ ಹೋಗಿರ್ತವೆ. ಈಗ ನೋಡ್ರಲ್ಲ, ಈ ರೀತಿ ಕಡ್ಡಿಗಳಾಗ್ಯಾವಲ್ಲ, ಎಲ್ಲ ಅದು ಕುಗ್ಗಿ ಹೋಗಿರ್ತದೆ. ನಾವು ನೀರು ಕೊಟ್ಟೆವು ಅಂದ್ರೆ ಏಕ್ದಮ್ ಗಿಡಕ್ಕೆ ತೊಗೊಂಡು ಬಿಡ್ತದೆ. ಮತ್ತು ಈಗ ನಾವು ಚಾಟ್ನಿ ಮಾಡಿದ ಬಳಿಕ ನೀರು ಜಾಸ್ತಿ ಮಾಡ್ಬೋದಲ್ಲ ಅಂತ ಅನ್ಬೋದು ರೀ ನೀವು. ಯಾಕಂತಂದ್ರೆ ಚಾಟ್ನಿ ಮಾಡಿದ ಬಳಿಕ ನಮ್ಮಲ್ಲಿ ತಪ್ಲು ಇರಂಗಿಲ್ಲಲ್ಲ, ತಪ್ಲು ಇರ್ತದೆ ರೀ ಪ್ಲಾಟ್ ಒಳಗೆ. ಈಗ ಅಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಸಣ್ಣವರ್ ಇರಲಿ, ಅರ್ಧ ಇರಲಿ, ಪೂರಾರ್ ಇರಲಿ, ನಮ್ಮ ಪ್ಲಾಟ್ ಒಳಗೆ ತಪ್ಲು ಅದಾವೆ. ಆ ತಪ್ಲು ಏನು ಮಾಡಿಬಿಡ್ತದೆ ರೀ, ಸ್ಪೀಡಾಗಿ ಆಹಾರ ತಯಾರು ಮಾಡಿಬಿಡ್ತದೆ. ನಾವು ಐದು ದಿವ್ಸ ಅಡ್ವಾನ್ಸ್ ಇರ್ಲಕ್ಕಾಗಿ ನೀರು ಕೊಟ್ಟೇವು ಅಂದ್ರೆ ಅದು ಆಹಾರ ತಯಾರು ಮಾಡ್ಕೊಂಡು ಗಿಡದೊಳಗೆ ಸ್ಟಾಕ್ ಮಾಡ್ಕೊಂಡು ಬಿಡ್ತದೆ ರೀ. ಯಾಕಂದ್ರೆ ಇಷ್ಟು ದಿನ ಮರುಗಿರ್ತದಲ್ಲ. ಆಮೇಲೆ ನಾವು ಅದು ಕಟಿಂಗ್ ಮಾಡಿ ಹೋಗಿದ್ಬಿಟ್ಟು ಅಂದ್ರೆ ಗಿಡದಾಗ ಆಹಾರ ಸ್ಟಾಕ್ ಇರ್ತದೆ. ಆ ಆ ಆಹಾರ ಮುಖಾಂತರ ನಾವು ಹತ್ತು ಹನ್ನೆರಡು ಹದಿನೈದು ದಿನ ಆದ ನಂತರ ತಪ್ಪಲ ಸಿಗ್ಲಿಕ್ಕೆ ಚಾಲೂ ಮಾಡ್ತದೆ ರೀ. ಅಲ್ಲಿ ತನಕ ಗಿಡಕ್ಕೆ ಮ್ಯಾನೇಜ್ ಮಾಡ್ಕೋತದೆ ನಮ್ದು, ಅಲ್ಲಿ ತನಕ ಗಿಡಕ್ಕೆ ಮ್ಯಾನೇಜ್ ಮಾಡ್ಕೊತದ. ಅದ್ರಗೋಸ್ಕರ ನಾವು ಅಡ್ವಾನ್ಸಾಗಿ ನೀರು ಬಿಟ್ಕೊಳ್ಳೋದು, ಗೊಬ್ಬರ ಕಟ್ಟೋದು, ಇವೆಲ್ಲ ಮಾಡುವಂಥ ಕೆಲಸನೇ ಅಡ್ವಾನ್ಸ್ ಅದು ರೀ. ಈಗ ನೋಡಿರಿ, ನಾವು ಏಪ್ರಿಲ್ ಅದು ಫಾಸ್ಫರಿಕ್ ಆ್ಯಸಿಡ್ ಬಿಟ್ಟ ನಂತರ ನಾವೇನು ಮಾಡ್ತೀವಿ ರೀ, ಕೆಲವೊಂದು ರೈತರು ಅಗತಿ ಮಾಡಿಸ್ತಾರೆ ರೀ ಲೇಬರ್ಗೆ ಹೆಚ್ಚು ಬಡ್ಡಿಗೆಲ್ಲ. ನಮ್ಮದು ನೀವು ಎಲ್ಲ ಲೇಬರ್ ನೋಡಿರಿ, ನಂದು ಎರಡು ಸ್ವಚ್ಛತೆ ಅದ. ಯಾಕಂತಂದ್ರೆ ನೋಡಿರಿ ಈಗ ಅಷ್ಟು ಈ ಹಾರ್ಡ್ ಇರಬೇಕಾಗಿತ್ತು ನಂದು ನೋಡಿರಿ. ಏ ಬೇರು ಹಲ್ ಎಲ್ದಿನೇ ಅದಾವೆ ನೋಡಿರಿ. ಈಗ ಹೊಸ ಬೇರಿನ ಥರನೇ ಅದಾವೆ. ಇವಕ್ಕೆ ಸ್ವಲ್ಪ ನೀರು ಇದು ಮಾಡಿಬಿಟ್ರೆ ನೋಡ್ರಿ, ಈಗ ಈಗ ಒಂದು ಅರ್ಧ ಫೂಟ ಫೂಟ್ ಸಮೀಪ ಹತ್ರ ಈಗ ನಾ ಹಡ್ಡೋದು ಇಟ್ಟು ಮೃದು ಇರ್ತದೆ. ಇಟ್ಟು ಮೃದು ಇರೋದ್ರಿಂದ ಏನಾಗ್ಬಿಡ್ತದೆ, ಇದು ನಾವು ಅಗತಿ ಮಾಡ್ಲಿಕ್ಕೆ ಅವಕಾಶನೇ ಆಗಂಗಿಲ್ಲ. ಆಮೇಲೆ ಅಗತಿ ಮಾಡಿಸೋದು ಅದ್ರ ಲೇಬರ್ ಚಾರ್ಜ್, ಆಮೇಲೆ ಅವೆಲ್ಲ ಸಣ್ಣ ಏನಕ್ಕೆ ಕೆದರ್ದಕ್ಕೆ ನಿಮ್ಗೆ ಕಾಣಿಸೋಲ್ಲ ರೀ ಬೇರೆ. ಆ ಬೇರುಗಳು ಯಾವ ಸಿಗ ಇದು ಹರಿಯಂಗಿಲ್ಲ.
ಈಗ ನಾವು ಈಗ ಮೊದಲೇ ನೀರು ಕಡಿಮೆ ಇರ್ತಾವೆ, ಅವೆಲ್ಲ ಬೇರು ಕಟ್ ಮಾಡಿದೆವು ಅಂದ್ರೆ ಹೊಳ್ಳಿ ಆ ಬೇರು ಚಿಗಿತು ಬಿಳಿ ಬೇರು ಬಿಟ್ಟು ಆಮೇಲೆ ಅದು ಆಹಾರ ತಯಾರು ಮಾಡಿ ಗಿಡಕ್ಕೆ ಸಪ್ಲೈ ಮಾಡ್ಬೇಕಾದ್ರೆ ದಿನ ಹೋಗಿಬಿಡ್ತದೆ, ಜಾಸ್ತಿ ದಿನ ಹೋಗಿಬಿಡ್ತದೆ. ಜಾಸ್ತಿ ದಿನ ಹೋಯ್ತಂದ್ರೆ ಏನಾಗ್ಬಿಡ್ತದೆ ನಮ್ಗೆ, ನಮ್ಮ ಮುಂದೆ ಗರ್ಭಿನ ಔಷಧ ಹೊಡ್ಲಿಕ್ಕೆ ಹೆಚ್ಚು ಕಡಿಮೆ ಆಗಿಬಿಡ್ತದೆ. ಅದಕ್ಕೋಸ್ಕರ ನಾವೇನದ ಒಂದು ಸಾಯಿಲ್ ಸಮೃದ್ಧಿ ಅಂತೇಳಿ ನಿಮ್ಗೆ ಅದ್ರದ್ದೊಂದು ಸಲುವಾಗಿ ಸಪ್ರೇಟ್ ಒಂದು ವಿಡಿಯೋನೇ ಅದ ನೋಡ್ರಿ. ಅದು ಏನು ಮಾಡ್ತದೆ, ಹೆಂಗೆ ಮಾಡ್ತದೆ, ಕೆಲಸ ಏನು ಮಾಡ್ತದೆ, ಬೇರೆ ಕೆಲಸ ಬಿಡ್ತದೆ ಅಂತ ಹೇಳ್ತೀನಲ್ರಿ ನಾ. ಅವಾಗ ಅವಾಗ ಇಪ್ಪತ್ತು ದಿವಸ, ಮೂವತ್ತು ದಿವ್ಸಕ್ಕೊಮ್ಮೆ, ಹದಿನೈದು ದಿವ್ಸಕ್ಕೊಮ್ಮೆ ಆದ ನಂತರ ನಾವು ಕೊಡುವಂಥ ಕೆಲವೊಂದು ಗೊಬ್ಬರಗಳು ಹೆಚ್ಚು ಕಡಿಮೆ ಆಗಿರೋದ್ರಿಂದ, ಬಿಡುವಂಥ ನೀರು ಒಂದು ದಿವ್ಸ ಲೇಟ್ ಆಗೋದ್ರಿಂದ ಏನು ಬೇರೆ ಕೆಲಸ ಬಿಟ್ಟಿರ್ತದಲ್ರಿ, ಆ ಬೇರೆ ಕೆಲಸನ ಅದು ಮ್ಯಾನೇಜ್ ಮಾಡ್ಕೊಂತಿರ್ತದೆ. ಈಗ ಆ ಬೇರೆ ಕೆಲಸ ಬಿಡ್ತಂದ್ರೆ ನೀರು ಮುಂದೆ ಹೋಗ್ಬಿಡ್ತದೆ. ನೀರು ಮುಂದೆ ಹೋಯ್ತಂದ್ರೆ ಅಲ್ಲಿ ಪಟಕ್ಕನೆ ತನ್ನ ವರ್ಕಕ್ಕೆ ಚಾಲು ಮಾಡಿಬಿಡ್ತದೆ. ಆ ವರ್ಕ್ ಚಾಲು ಮಾಡಿಬಿಡ್ತಂದ್ರೆ, ಇದು ಸಾಯಿಲ್ ಸಮೃದ್ಧಿ ತನ್ನ ವರ್ಕ್ ಚಾಲು ಮಾಡ್ತಂದ್ರೆ ನಮ್ಮ ಗಿಡಕ್ಕೆ ಯಾವುದೇ ರೀತಿ ಎಫೆಕ್ಟಿವ್ ಆಗಂಗಿಲ್ಲ. ನಮ್ಗೆ ಅಲ್ಲಿ ಕುಳಿ ಸಣ್ಣ ಆದ ಬಳಿಕ ನಮ್ಗೆ ಬೇರೆ ಕೆಲಸ ಬಿಟ್ಟದ ನಮ್ಮ ನಮಗೆ ಗೊತ್ತಾಗ್ತದೆ. ಅದು ಅದು ಅದನ್ನು ಅದು ಸಾಯಿಲ್ ಸಮೃದ್ಧಿ ಏನದ ಮಾಡಿಕೊಡಂಗಿಲ್ಲ. ಅದಕ್ಕೇನದು ಇದು ಎಕರೆಕ್ಕೆ ಐವತ್ತು ಗ್ರಾಮ ನಾವು ಕೊಟ್ಕೊಂಡು ಕೊಟ್ಕೋಬೇಕ್ರಿ. ನಾವೆಲ್ಲ ಆಲ್ರೆಡಿ ತಂದು ಇಟ್ಕೊಂಡೀನಿ, ನಾವು ಕೊಟ್ಕೋಬೇಕ್ರಿ. ಅದ್ರ ಬಗ್ಗೆ ನೀವು ಡಿಟೇಲಾಗಿ ಮಾಹಿತಿ ಭಾಳಷ್ಟು ರೈತರು ನಂಗೆ ಫೋನ್ ಮಾಡಿ ಹೇಳ್ಯಾರ, ಇಲ್ರಿ ಸಾಯಿಲ್ ಸಮೃದ್ಧಿ ಎಷ್ಟು ಭಾರಿ ಅದ ರಿಸಲ್ಟ, ಮತ್ತು ಇದು ನಮಗೆ ಜಾಸ್ತಿ ಎಲ್ಲ ಕಡೆ ಸಿಗಲ್ಲಲ್ಲ ಅಂತ ಕೇಳಿದ್ರಿ ಅವರು. ಇದು ಗೌರ್ಮೆಂಟ್ ಅಥಾರಿಟಿ ಒಳಗದ, ಗೌರ್ಮೆಂಟ್ ಅವ್ರಿಗೆ ಬಿಟ್ಟು ಕೊಟ್ಟಿಲ್ಲ ಇದು, ಹಂಗಾಗಿ ಅವ್ರ ಇದು ಅದ. ಈಗ ಸದ್ಯಕ್ಕೆ ನೋಡ್ರಿ ನಾವು ಎಲ್ಲಿ ತನಕ ಬಂದೀವಿ ಸಾಯಿಲ್ ಸಮೃದ್ಧಿ, ಆಮೇಲೆ ನಾವು ಏನದ ಆರ್ಗ್ಯಾನಿಕ್ ಬೇಸ್ಡ್ ಹೋಗ್ತೀವಿ, ಆಮೇಲೆ ನಾವು ಏನದ ಗೊಬ್ಬರಗಳ ಬೇರೆ ಕಟ್ಕೊತೀವಿ. ಈಗ ನೀವು ಗೊಬ್ಬರ ಕಟ್ಟೋರು ಇದ್ರಂದ್ರೆ D A P, mix micro, ಆಮೇಲೆ ಸಲ್ಪರ, ಆಮೇಲೆ ಬೆಳೆಕಾಳಿನ ಥರ ಇರ್ತದಲ್ಲ ರೀ ಆ ಸಲ್ಪರ, ಆಮೇಲೆ ಎಕ್ರೆ ಡೋಸ ಇವೆಲ್ಲ ಹಾಕ್ಕೊಂಡು, ಆಮೇಲೆ ಮಿಕ್ಸ್ ಇದು ಇದು ರೀ ಸಿಂಗಲ್ ಸೂಪರ್ ಫಾಸ್ಫೇಟ ಇವೆಲ್ಲ ಹಾಕ್ಕೊಂಡು ನಾವೇನದ ಒಂದು ಕುಣಿ ಮಾತ್ರ ಕಂಪಲ್ಸರಿ ಹೊಡೆಯಬೇಕು ರೀ. ನಮ್ದು ಅದು ರೂಲ್ಸ್ ಅಂದಂಗೆ ರೀ ನಮ್ಮದು. ಯಾಕೆ ಕುಣಿ ಹೊಡ್ಕೋಬೇಕಂದ್ರೆ ನೀರು ರೌಂಡಾಗಿ ಎಲ್ಲ ಕಡೆ ಸೇರ್ಕೊಂಡು ಬಿಡ್ತದೆ, ಸರೌಂಡಿಂಗ್ ಸೇರ್ಕೊಂಡು ಬಿಡ್ತದೆ ರೀ. ಇಲ್ಲಿ ನೋಡ್ರಿ ಈಗ ಈಗ ಇಲ್ಲಿ ಈಗ ನಾವು ಮೊನ್ನೆ ನೀರು ಬಿಟ್ಟೀನಿ ರೀ, ನೋಡ್ರಿ ಲೈಟ್ ನೋಡ್ರಿ, ಇಟ್ಟು ನೀರು ರೌಂಡ್ ಇರ್ತದೆ, ಸಣ್ಣ ಕುಣಿ ಅದ. ಯಾಕಂದ್ರೆ ಮುಚ್ಕೊಂಡೈತಿ ಈಗ ನನ್ನ ಕುಣಿ, ಯಾಕಂತಂದ್ರೆ ಈಗ ಗ್ಯಾಪ್ ಬಿಡೋದ್ರಿಂದ ಮುಚ್ಕೊಂಡದ. ನಾ ಮತ್ತೆ ಅದು ಕುಣಿ ರೆಡಿ ಮಾಡ್ಕೊಂಡು ಬಿಟ್ಟೆವಂದ್ರೆ ರೌಂಡಾಗಿ ನೀರು ಜಗ್ತಂದ್ರೆ ನಮ್ಗೆ ಅನುಕೂಲ ಆಗ್ಬಿಡ್ತದೆ ರೀ. ಹಾಗಾಗಿ ಈಗ ನಾವು ಚಾಟ್ನಿ ಹಂತಕ್ಕೆ ಬಂದು ನಿಂತೀವಿ ರೀ. ಚಾಟ್ನಿ ಏನದ ಕಂಪಲ್ಸರಿ ಒಂದು ಕಣ್ಣಿಟ್ಟು ಚಾಟ್ನಿ ಮಾಡ್ತೀವಿ ರೀ. ಒಂದೇ ಕಣ್ಣು ವರ್ಷ ಹೊಡೆದು ಬಿಡ್ತೀವಿ ರೀ. ಇಲ್ಲಿ ಹೊಡೆದೇವು ಅಂದ್ರೆ ಎರಡು ಕಣ್ಣು ಆಗ್ತದೆ. ಇಲ್ಲಿ ನೋಡ್ರಿ, ಇದು ಒಂದು ಕಣ್ಣು ಐತಿ, ಇದೊಂದು ಕಣ್ಣು ಅದ. ಈ ಕಣ್ಣು ಕಾಯ್ಬಾರ್ದು ನಾವು. ಈ ಕಣ್ಣು ಕಾಯ್ದೇವು ಅಂದ್ರೆ ಏನಾಗ್ಬಿಡ್ತದೆ, ನಮ್ಮ ಹುಲ್ಲಾಂಡಿ ಹಾಳಾಗೋಗ್ಬಿಡ್ತದೆ. ಈ ತಳಗಿಂದ ಒಣಗ್ಲಿಕ್ಕೆ ಚಾಲು ಮಾಡ್ತದೆ ರೀ. ಇದು ಪ್ರತಿ ವರ್ಷ ಒಂದೊಂದೊಂದು ಉದ್ದಾಗಿ ಬಿಡ್ತದೆ, ಒಂದು ಒಣಗಿ ಹೋಗ್ಬಿಡ್ತದೆ. ಇಲ್ಲಿ ವರ್ಷ ಹೊಡೆದು ಬಿಟ್ಟೆ ಅಂದ್ರೆ ಇದು ನಂದು ಮೂರು ವರ್ಷ ಮೂರು ಬೆಳೆ ಆಲ್ರೆಡಿ ಮುಗ್ದೂರಿ. ಈಗ ನಾನು ನೋಡ್ರಿ ಎಲ್ಲರೇ ಹುಲ್ಲಂಡಿ ಏನರ ಮಿಸ್ಟೇಕ್ ಆಗೈತೇನೋ. ಹಾಗಾಗಿ ಒಂದೇ ಕಣ್ಣಿಟ್ಟು ಹೊಡೆ ತಗೊಂಡು ಬಿಡೋದು ನಾವು. ಹೊಡೆ ತೆಗೆದು ಬಿಟ್ಟೇವಂದ್ರೆ ಈಗ ಇನ್ನೊಂದು ಇಲ್ಲೇ ಒಂದು ಸಮಸ್ಯೆ ಹೇಳ್ತೀನಿ ರೀ ನಿಮ್ಗೆ. ನಾವು ಕೆಲವೊಂದು ರೈತರು ಏನು ಮಾಡ್ತಾರೆ, ಎರಡು ಮೂರು ವರ್ಷದಿಂದ ನಾಲ್ಕೈದು ವರ್ಷದಿಂದ ಪ್ಲಾಟ್ ಅದ, ಈಗೇನು ಡಾರ್ಮಿಕ್ಸ್ ಬೇಡ, ಯಾಕೆ ಸುಮ್ಮನೆ ನಾವು ಜಾರ್ಮೋನೇಟ್ರ್ ಹೊಡೆದು ಬೇಡನಲ್ಲ ಥರ. ಅದು ಜಾರ್ಮೋನೇಟ್ರ್ ಎರಡು ಸರಿ ಹೊಡಿಬೇಕಾಗ್ತದೆ, ಒಂದು ಸಾರಿ ಇಲ್ಲ ಎರಡು ಸರಿ ಹೊಡಿಬೇಕಾಗ್ತದೆ ರೀ. ಆಮೇಲೆ ಈಗ ನಾವು ಡಾರ್ಮಿಕ್ಸ್ ಸ್ಪ್ರೇಯರೇ ಮಾಡ್ಕೋರಿ, ಪೆಸ್ಟಿಂಗರೇ ಮಾಡ್ಕೋರಿ, ನಿಮ್ಮ ಲೇಬರ್ ಅನುಕೂಲ ಅಥವಾ ನಿಮ್ಮ ಒಂದು ಇದ್ರ ಪ್ರಕಾರ. ಈಗ ಸ್ಪ್ರೇ ಮಾಡ್ಕೊಳ್ಳೋದಾದ್ರೆ ಚಾರ್ಜಿಂಗ್ ಪಂಪ್ಗಳಂತೂ ಸಾಕು ಮಟ್ಟ ಅದಾವ್ರೀಗ. ಎಲ್ಲರೂ ಏನದ ಅದಿಷ್ಟೇ ಔಷಧ ಹೋಗ್ತದೆ ರೀ. ಈ ರೀತಿ ಈ ಉಲ್ಲಾಂಡ ತೊಯ್ದು ಬಿಡ್ತೇವೆ ನಾವು. ಈ ಉಲ್ಲಾಂಡ ತೊಯ್ದು ಬಿಟ್ರೆ ಸಾಕು, ಕಂಪಲ್ಸರಿ ನಮ್ಗೆ ಗಿಡ ಚೆಂದಾಗಿ ಒಂದು ಲೆವೆಲ್ ಒಟ್ಟು ಕಣ್ಣು ಒಂದೇ ಒಮ್ಮೆ ಹೊಡೆದು ಬಿಡ್ತಾವೆ ರೀ. ಈಗ ಸದ್ಯಕ್ಕೆ ನೋಡ್ರಿ ಇಲ್ಲಿ ಗ್ಯಾಪ್ ಅದ. ಈಗ ಸದ್ಯಕ್ಕೆ ಇವು ಕಣ್ಣುಗಳು ಇಲ್ಲಿ ಇರ್ತಾವೆ, ಆದ್ರೆ ಒಡೆದು ಬರ್ಲಿಕ್ಕೆ ಲೇಟ್ ಆಗ್ತದೆ. ಅದೇ ನಾವು ಸ್ವಲ್ಪ ಇಲ್ಲಿ ಡಾರ್ಮಿಕ್ಸ್ ಬಡಿತಂದ್ರೆ ಇವತ್ರ ಜೊತೆನೇ ಚಿಗಿತ್ ಬಂದ್ಬಿಡ್ತದೆ. ನಮ್ಗೆ ಏನಾಗ್ಬಿಡ್ತೀರಿ ಮುಂದೆ ಅವಕ್ಕೆಲ್ಲಕ್ಕೆ ಗರ್ಭಿನ ಔಷಧ ಸಿಗ್ತದೆ. ಗರ್ಭಿನ ಔಷಧ ಕರೆಕ್ಟಾಗಿ ಸಿಗ್ತದೆ ನಮಗೆ. ಇಪ್ಪತ್ತೇಳು ಇಪ್ಪತ್ತೆಂಟನೇ ದಿವ್ಸಿಗೆ ಏನದ ಒಂದು ಸೆಂಡ ಬಿದ್ದು ಬಿಡ್ತದೆ. ಮತ್ತು ನಾವು ಡಾರ್ಮಿಕ್ಸ್ ಹೊಡಿಲಿಲ್ಲ ಅಂದ್ರೆ ಒಂದು ಜಾಗನಾಗ ಕರಿಮಣ್ಣು ಇರ್ತದೆ, ಒಂದು ಜಾಗನಾಗ ಗರ್ಸ್ ಇರ್ತದೆ. ಗರ್ಸ್ ಅಡವ್ಯಾಗ ಜಲ್ದಿ ಸಿಗ್ತದೆ, ಕರಿಮಣ್ಣಾಗ ಸ್ವಲ್ಪ ಲೇಟ್ ಮಾಡ್ತದೆ. ಅದನ್ನು ನಮ್ಗೆ ಒಂದೇ ಲೆವೆಲಾಗಿ ಬರ್ಬೇಕು. ಈಗ ನಂದು ಗಿಡದಾಗ ಒಂದು ಪ್ಲಾಟ್ನಾಗ ಒಂದು ಜಾಗನಾಗ ಗೊನಿ ಕಡಿಮೆ ಬಿಡ್ತದೆ ರೀ, ಒಂದು ಜಾಗನಾಗ ಜಾಸ್ತಿ ಬಿಡ್ತದೆ, ಒಂದು ಪಡ ಜಲ್ದಿ ಹೊಡೆದು ಬರ್ತದೆ ರೀ, ಒಂದು ಪಡ ಲೇಟ್ ಮಾಡಿ ಹೊಡೆದು ಬರ್ತದೆ ಅನ್ನೋ ಒಂದು ಸಮಸ್ಯೆ ಇರಂಗಿಲ್ಲ. ಡಾರ್ಮಿಕ್ಸ್ ಸ್ಪ್ರೇ ಮಾಡೋದು ಅನುಕೂಲ ರೀ. ಅದ್ರ ಪ್ರಮಾಣ ಅಂತೂ ನಿಮ್ಗೆ ಆಲ್ರೆಡಿ ಗೊತ್ತಿದ್ದುದ್ದೇ ಅದ. ಆಮೇಲೆ ಮುಂದೆ ರೀ, ಮುಂದೆ ಒಡೆದೇ ಸಲುವಾಗಿ ಆಮೇಲೆ ತುತ್ತೆ ಸುಣ್ಣ ಇವೆಲ್ಲ ಸ್ಪ್ರೇ ಮಾಡ್ಕೊಂಡು ಒಂದು ಹತ್ತು ದಿವ್ಸಿನ ತನಕ ನಾವು ಹೋಗ್ಬಿಟ್ಟಿರ್ತೀವಿ. ಅಲ್ಲಿಂದ ನಮ್ಗೆ ಪ್ಲಾಟ ಹಂಗೆ ಹೊಡಿತದ, ಯಾವ ರೀತಿ ಹೊಡಿತದ. ಆಮೇಲೆ ನಾವು ಏನದ ಎಂಟನೇ ದಿವ್ಸಿನ ಹಿಡ್ಕೊಂಡು ಕಂಪಲ್ಸರಿ ನೀರು ಸ್ಪ್ರೇ ಮಾಡ್ಕೋಬೇಕ್ರಿ ನಾವು. ಯಾಕಂತಂದ್ರೆ ಬಿಸಿಲು ಏಟದ ರೀ, ಇವತ್ತಿನ ಟೆಂಪ್ರೇಚರ್ ನಲ್ವತ್ನಾಲ್ಕರಿಂದ ನಲ್ವತ್ತೈದು ಡಿಗ್ರಿ ಅದಂತ್ರಿ ಇಲ್ಲಿ ನಮ್ಮ ಏರಿಯಾಕ. ಹಂಗಾಗಿ ಏನದ ನಮ್ಗೆ ಅವು ಕಣ್ಣು ಸಣ್ಣ ಏಟ್ರಿ ಎಳಿ ಸೂಕ್ಷ್ಮ ಇರ್ತಾವೆ, ಅವು ಅಲ್ಲೇ ಕಮರಿ ಹೋಗ್ಬಿಡ್ತಾವೆ. ನಾವು ಕಮ್ಮಿ ಯಾಕಂದ್ರೆ ನೀರು ಆವಿಯಾಗಿ ಹೋಗ್ಬಿಡ್ತದೆ ರೀ. ನಾವು ಏಟ್ ನೀರು ಬಿಟ್ಟರು ಸಂಬಂಧ ಆಗಂಗಿಲ್ಲ. ಈ ವರ್ಷ ಎಲ್ಲ ರೈತರು ಇಳುವರಿ ಕಡಿಮೆ, ನಮ್ಮ ಪ್ಲಾಟ್ ಒಳಗೆ ಗೊನಿ ಸಾಕಾಗಷ್ಟು ಅದ ರೀ, ಆದ್ರೆ ಇಳುವರಿ ಕಡಿಮೆ ಆಗ್ಯದ. ಯಾಕ್ರಿ ಯಾಕ್ರಿ ಕ್ವಶನ್ ಇದು ಒಂದೇ ಬರಾಕತ್ತದ. ನಾವು ಎಷ್ಟೇ ನೀರು ಬಿಟ್ಟರು ಎಷ್ಟೇ ಗೊಬ್ಬರ ಬಿಟ್ಟರು ವಾತಾವರಣ ನಮಗೆ ಹೊಂದ್ಕೊಂಡಿಲ್ಲ, ಕಾಳು ಗಟ್ಟಿ ಆಗಿಲ್ಲ, ಹಿಂಗೆಲ್ಲ ಸಮಸ್ಯೆ ಆಗಿ ಏನಾಗ್ಬಿಟ್ಟದ್ರಿ, ನಮ್ಗೆ ಇಳುವರಿ ಕಡಿಮೆ ಬಂದದ. ನಾಲ್ಕು ಟನ್ ಬೆಳೆಯಲ್ಲಿ ಎರಡು ಟನ್ ಬೆಳೆದದ, ಎರಡು ಟನ್ ಬೆಳೆಯಲ್ಲಿ ಒಂದೇ ಟನ್ ಬೆಳೆದದ, ಒಂದು ಟನ್ ಬೆಳೆಯೋರು ಅವ್ರು ಐದಾರು ಟನ್ನು ನಾಲ್ಕೈದು ಟನ್ನು ಬೆಳೆದಾರೆ. ಹಾಗಾಗಿ ಏನದ ಅವು ಕೆಲವೊಂದು ಜಮೀನು ಮೇಲೆ ಫರಕ್ ಆತಿರ್ತದೆ. ಈಗ ಒಂದು ಟನ್ ಬೆಳೆಯೋರು ನಾಲ್ಕೈದು ಟನ್ ಬೆಳೆದಾರ ಅಂದ್ರೆ ಅವ್ರ ಜಮೀನು ಬೇರೆ ಇರ್ತದೆ, ಅವು ಮಳೆದಿಂದ ಎಫೆಕ್ಟ್ ಆಗ್ತಿರ್ತದೆ ಅವ್ರಿಗೆ ಅಕ್ಟೋಬರ್ ಟೈಮ್ದಾಗ. ಹಾಗಾಗಿ ಏನದು ಈಗ ಹತ್ತು ದಿವ್ಸಿನ ತನಕ ಇಟ್ಟೆಲ್ಲ ಪ್ರೊಸೀಜರ್ ಇರ್ತದೆ ಇದ್ರಾಗ. ಈಗ ಇದು ಇಲ್ಲಿ ನಾವು ಹೇಳಿದೆ ಅಲ್ರಿ, ನಾ ತಪ್ಪಲ್ಗೆ ನಾವು ಐದು ದಿವ್ಸ ಯಾಕೆ ಅಡ್ವಾನ್ಸ್ ನೀರು ಬಿಡ್ತೇವೆ ಅಂದ್ರೆ ತಪ್ಪಲು ಆಹಾರ ತಯಾರು ಮಾಡಿ ಗಿಡಕ್ಕೆ ಒದಗಿಸ್ತದೆ. ಆಮೇಲೆ ನಾವು ಕಟಿಂಗ್ ಮಾಡ್ತೇವೆ, ಹತ್ತು ಹನ್ನೆರಡು ದಿವ್ಸ ತನಕ ತಪ್ಪಲೇ ಇರಂಗಿಲ್ಲ ಅದಕ್ಕೆ. ಅದು ಆಹಾರ ಹೆಂಗೆ ತಯಾರು ಮಾಡ್ಕೋಬೇಕು, ಅದ್ರಗೋಸ್ಕರ ನಾವು ನೀರು ಬಿಡೋದು ಅಡ್ವಾನ್ಸ್. ಈ ರೀತಿ ಎಲ್ಲ ಭಾರಿ ಒಂಥರ ಇರಂಗಿಲ್ಲ ರೀ. ನಾವು ಯಾವ ರೀತಿ ನಾವು ಯೋಚನೆ ಮಾಡ್ತೇವಲ್ಲ ಆ ರೀತಿ ಅದ. ಮತ್ತು ನಿಮ್ಗೆ ಚಾಟ ಗೀಟ ನಿಮ್ಮ ನೆಲಕ್ಕೆ ತಕ್ಕಂತೆ ಆಗಲಿ, ಆಮೇಲೆ ನಿಮ್ಮ ನೀರಿನ ಸೌಳು ನೀರ ಅಥವಾ ಸಿಹಿ ನೀರ ಹಿಂಗೇನು ಇರ್ತದಲ್ಲ, ನಿಮ್ಮ ಜಮೀನು ಮಣ್ಣು ಗುಂಬಿರ್ತದೆ, ಒಬ್ಬರದು ಮೂರು ಫೂಟ ನಾಲ್ಕು ಫೂಟ್ ಇರ್ತದೆ, ಒಬ್ಬರದು ಹತ್ತು ಹತ್ತು ಫೂಟ್ ಇರ್ತದೆ, ಒಬ್ರದ್ದು ಒಂದೇ ಫೂಟ್ ಇರ್ತದೆ. ನಿಮ್ಮ ನೆಲಕ್ಕೆ ತಕ್ಕಂತೆ ನೀರು ಕಡಿಮೆ ಇದ್ರೆ ಜಾಸ್ತಿ ಇದ್ರೆ ಇದಕ್ಕೆ ಯಾವುದೇ ರೀತಿಯಾದಂಥ ಈ ವರ್ಷಿನ ಈ ಬಿಸಿಲಿನ ಟೆಂಪ್ರೇಚರ್ಗೆ ತೊಂದರೆ ಆಗ್ಲಾರಂಗೆ ನಿಮಗೆ ಚಾರ್ಟ್ ಅದು ಬೇಕಾಗಿತ್ತಂದ್ರೆ ನಿಮ್ಮದು ಏನದ ನೀವು ಒಂದು ಫೋನ್ ಮಾಡಿರಿ. ನಿಮಗೇನದ ಕಂಪಲ್ಸರಿ ನಿಮ್ಮ ಜಮೀನದೆಲ್ಲ ಫೋಟೋ ಗೀಟೋ ಎಲ್ಲ ಕೇಳ್ತಾರೆ ಅವರು, ಕೇಳ್ತಾರೆ. ಕೇಳಿ ವಾಟ್ಸಪ್ ಒಳಗೆ ನೋಡಿಕೊಂಡು ಅದರ ತಕ್ಕಂತೆ ನಿಮಗೇನದ ನಾವು ಚಾರ್ಟ್ ರೆಡಿ ಮಾಡಿಕೊಡ್ತೀವಿ. ನಂದು ಹತ್ತು ಹನ್ನೆರಡು ದಿವಸ ಹಿಡ್ಕೊಂಡೆ ನನಗೆ ಅದೇ ಕೆಲಸ ಆಗಿಬಿಟ್ಟದ್ರಿ. ಒಟ್ಟು ವಿಡಿಯೋ ಮಾಡೋಕ್ಕಾಗಿಲ್ಲ, ಲೈವ್ ಮಾಡೋಕ್ಕಾಗಿಲ್ಲ ರೀ. ಹಾಗಾಗಿ ಈ ಸಮಸ್ಯೆ ಆಗ್ಯದ. ನಿಮ್ಗೆ ಫಸ್ಟ್ ವಿಡಿಯೋ ಬಿಡಾಕತ್ತೀನಿ. ಈ ರೀತಿ ಏನದ ನೀವು ಕ್ರಮ ಅನುಸರಿಸಿದ್ದೆ ಆದ್ರೆ ಪ್ಲಾಟ್ ಒಂದು ಲೆವೆಲ್ ಹೊಡೆದು ನಮ್ದು ಇಪ್ಪತ್ತೈದು ಇಪ್ಪತ್ತಾರನೇ ದಿವ್ಸನಟ್ಟಿಗೆ ನಮ್ಗೆ ಒಂದು ಶೇಂಡ ಬೀಳ್ತದೆ, ಬೀಳೋಕೆ ಸಾಧ್ಯ ಅದ, ಕಂಪಲ್ಸರಿ ಬೀಳಬೇಕ್ರಿ ಅದು. ಯಾಕಂತಂದ್ರೆ ಅಷ್ಟು ಕಾನ್ಫಿಡೆಂಟಾಗಿ ಅದ ಅದ್ರ ಕೆಲಸ. ಹಾಗಾಗಿ ಈ ವಿಡಿಯೋ ಇಲ್ಲಿಗೆ ಮುಗ್ಸಾಮಂತ್ರಿ. ಮತ್ತು ಹೊಸ ವಿಡಿಯೋ ಮುಂದಿನ ನಾವು ಹತ್ತು ದಿನ ಹಿಡ್ಕೊಂಡು ಇಪ್ಪತ್ತು ದಿವಸ ತನಕ ಯಾವ್ಯಾವ ಕೆಲಸ ಮಾಡಬೇಕು, ಅಲ್ಲಿ ಏನೇನು ಇರ್ತದೆ ನಮ್ಮ ಕೆಲಸ, ತ್ರಿಪ್ಸ್ ಯಾವ ರೀತಿ ಅಟ್ಯಾಕ್ ಮಾಡ್ತಿರ್ತದೆ ಅನ್ನೋದ್ರ ಬಗ್ಗೆ ಮುಂದೆ ಇನ್ನೊಂದು ವಿಡಿಯೋ ಮಾಡಮು. ಫೋನ್ ಮಾತ್ರ ಮಾಡಿ ನಿಮ್ದು ಏನಾದ ಸಮಸ್ಯೆ ಹೇಳ್ಕೊಂಡು, ಮತ್ತು ಒಂದೊಂದು ದಿವಸ ಇದು ಇರ್ತದೆ ರೀ, ನಾವು ಫೋನ್ ಸ್ವಿಚ್ ಆಫ್ ಇಟ್ಟಿರ್ತೀವಿ ನಮ್ಮ ಕೆಲಸ ಇದ್ದ ದಿವಸ. ವಾರದಾಗ ಎರಡು ದಿವಸ ಅಂತೂ ಕಂಪಲ್ಸರಿ ಇರ್ತದೆ. ನಮ್ಮ ಜೊತೆ ಆಲ್ರೆಡಿ ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಇದ್ದ ರೈತರಿಗೆ ಏನದ, ನೀವು ಫೋನ್ ಮಾಡಿರಿ. ಒಂದು ವೇಳೆ ನಿಮ್ಗೆ ಮಾಡಿತಿಲ್ಲ ಅಂದ್ರೂ ನಾವು ಕಂಪಲ್ಸರಿ ಮಾಡಿರ್ತೇವೆ, ನೀವೇನು ಟೆನ್ಷನ್ ಮಾಡ್ಕೋಬೇಡ್ರಿ. ಯಾಕಂತಂದ್ರೆ ಮೊಬೈಲ್ ಸ್ವಿಚ್ ಆಫ್ ಆದ್ರೆ ಅಣ್ಣ ತನ ಮಾತು ಕೇಳಾಕತ್ತೀರಿ, ನಿಮ್ದು ಅದ್ರದ್ದೇನು ತಲೆ ಕೆಡ್ಸ್ಕೋಬೇಡ್ರಿ. ನಿಮ್ಗೆ ಫೋನ್ ಮಾಡಿ ನಿಮ್ದು ಟೈಮ್ ಸಿಕ್ಕಿತ್ತಂದ್ರೆ ನೀವು ಮಾಡಿರಿ. ಫೋನ್ ಕಾಂಟ್ಯಾಕ್ಟ್ ನಾವು ಅದೇ ಅಂದ್ರೆ ಒಂದೇ ವೇಳೆ ಕಾಲಿಲ್ಲ ಅಂದ್ರೆ ವಾರದಾಗ ಎರಡು ದಿನ ಅಂತೂ ಕಂಪಲ್ಸರಿ ನಿಮ್ಗೆ ನಾವು ಫೋನ್ ಮಾಡಿರ್ತೀವಿ. ಮಾಡಿ ಎಲ್ಲರೂ ಕೂಡಿ ಸರಿಯಾಗಿ ಒಟ್ಟು ತೊಂದರೆ ಅಲ್ಲಾರ್ದೆ ಇಳುವರಿ ಬೆಳೆಯಮರಿ, ರೇಟಿನ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಕಡ್ಡಿಗೆ ನಾಲ್ಕು ಐದು ಗೊನೆ ನೀವು ತೋರಿಸ್ತೀರಿ, ಆದ್ರೆ ನಮ್ಮ ಪ್ಲಾಟ್ನಾಗ ಇರಲ್ರಿ ಸರ, ಕರಗದು ರೀ, ಕರಗಲಾಗ್ಯಾವ್ರಿ. ಅವಾಗ ಬಿಳಿ ಗೊನೆ ಬಂತು, ಆ ಗೊನೆ ಬಂತು, ಹಿಂಗಾಯ್ತು, ಕರಿಗೋಯ್ತ್ರಿ. ಎಂಥ ಕ್ರಿಟಿಕಲ್ ವಾತಾವರಣ ಇರಲಿ, ಕಂಟಿನ್ಯೂ ಮ್ಯಾಲೆ ಮಳೆ ಆಗಲಿ, ನಮ್ಮ ಗೊನೆ ಕರಗಬಾರ್ದು. ಆ ರೀತಿ ನಾವು ಅದಕ್ಕೆ ಪ್ರಿಪೇರ್ ಮಾಡೋದೇ ಹೀಗೆ, ಶಕ್ತಿ ತುಂಬೋದೇ ಹೀಗೆ. ಹೆಂಗೆ ನಾವು ಬೆಳೆ ಸರಿ ಮೊಳಕೆಯಲ್ಲಿ ಅಂತ ಅಂತಾರಲ್ಲ, ಆ ರೀತಿ ಎಲ್ಲವನ್ನು ಮುಂದಿನ ಪ ಅಕ್ಟೋಬರ್ದ ಆಗಂಥ ಸಮಸ್ಯೆನ ನಾವು ಏಪ್ರಿಲ್ದಾಗೆ ಕ್ಲಿಯರ್ ಮಾಡ್ಕೋಬೇಕು. ನೀವು ನನ್ನ ನಾಲ್ಕು ಮೂರು ನಾಲ್ಕು ವರ್ಷ ಐತ್ರಿ ನನ್ನ ವಿಡಿಯೋಗಳು ನೋಡಾಕತ್ತೀರಿ, ಯಾವ ರೀತಿ ಗೊನೆ ಅದಾವ, ಒಂದು ಕಡ್ಡಿಗೆ ಎಷ್ಟು ಅದಾವ, ನಾ ಸೈಜ್ ಹೆಂಗೆ ಮಾಡ್ಕೋತೀನಿ, ಕಾಳು ಹೆಂಗೆ ಮಾಡ್ಕೋತೀನಿ, ಅದು ಮನುಕ್ ಹೆಂಗೆ ಮಾರ್ತದ, ಡಿಟೇಲಾಗೆಲ್ಲ ನಿಮ್ಗೆ ಹೇಳ್ಕೊತ ಬಂದೀನಿ ರೀ ನಾ. ಈಗ ಏನದ ಈ ವಿಡಿಯೋ ಎಲ್ಲಿಗೆ ಮುಗ್ಸಾನಂತ್ರಿ. ನಮಸ್ಕಾರ.